ಅದು ಸತ್ಯಕ್ಕೆ ದೂರವಾದಂಥದ್ದು. ಯಾವ ಕಾರಣಕ್ಕೂ ಯಾವ ಹಂತದಲ್ಲೂ ಈ ಹಂತದಲ್ಲಿ ಸಿದ್ದರಾಮಯ್ಯನವ್ರ ಬಗ್ಗೆ ಮಾತಾಡುವಂಥದ್ದು ಎಲ್ಲೂ ಇಲ್ಲ. ಇದೆಲ್ಲ ಒಂದಷ್ಟು ಊಹಾಪೋಹಗಳು ಮತ್ತು ಮಾಧ್ಯಮದಲ್ಲಿ ಒಂದಷ್ಟು ಪ್ರಶ್ನೆಗಳು ಕೇಳುವಂಥದ್ದು ಆಗ್ತಾಯಿದೆ ಅಷ್ಟೇ. ಅವೆಲ್ಲ ಸುಮ್ಮನೆ ಸುಳ್ಳು. ನಮಗೆ ಬೇಸರ ಇದೆ, ಪ್ರಮುಖವಾಗಿ ನನಗೆ ಬೇಸರ ಇದೆ. ಮಾನ್ಯ ಮುಖ್ಯಮಂತ್ರಿಗಳ ಕ್ಷೇತ್ರ 2 ಬಾರಿ ಅವರಿಗೆ ಮುಖಭಂಗ ಮಾಡುವಂಥ ಕೆಲಸವನ್ನು ಮತದಾರರು ಮಾಡಿದ್ದು ನನಗೆ ವೈಯಕ್ತಿಕವಾಗಿ ಬೇಸರ ಇದೆ. ಮಾಡಬಾರ್ದಿತ್ತು. ಯಾಕೆಂದರೆ ಮೈಸೂರಿಗೆ, ಮೈಸೂರು ನಗರಕ್ಕೆ, ಮೈಸೂರು ಜಿಲ್ಲೆಗೆ 2013ರಿಂದ 18ರವರೆಗೆ 5 ವರ್ಷದಲ್ಲಿ ಸುಮಾರು ಬರೀ ಮೈಸೂರು ನಗರದ ಅಭಿವೃದ್ಧಿಗೋಸ್ಕರನೇ 3,800 ಕೋಟಿ ಕೊಟ್ಟರು. ಮೈಸೂರು ಜಿಲ್ಲೆಗೆ 5 ವರ್ಷದಲ್ಲಿ 22,000 ಕೋಟಿ ಕೊಟ್ಟಿರುವಂಥದ್ದು. ಹಿಂದೆ BJP ಸರ್ಕಾರ ಇತ್ತಲ್ಲ, ಏನೋ 5 ಪೈಸಾ ಕೊಟ್ಟವರ ದಯಮಾಡಿ ಬಿಡುಗಡೆ ಮಾಡೋಕ್ಕೆ ಹೇಳಿ. ಅಂಥವ್ರಿಗೆ ಒಂದು ಲೋಕಸಭಾ ಕ್ಷೇತ್ರದ ಚುನಾವಣೆನ ಗೆಲ್ಸೋಕ್ಕಾಗಲಿಲ್ಲ ಅಂದರೆ ಅವ್ರಿಗೂ ಬೇಸರ ಇದೆ, ನಮಗೆಲ್ಲ ಬೇಸರ ಇದೆ. ಇವೆಲ್ಲ ದೊಡ್ಡ ಮಟ್ಟದ ಊಹಾಪೋಹಗಳು ಸರ್. ಅವೆಲ್ಲ ಎಲ್ಲ ಎಲ್ಲಿ ಸರ್ ಬಣ, DK Shivakumar ಬಣ, ಸಿದ್ದರಾಮಯ್ಯನವ್ರ ಬಣ ಅಂತ ಎಲ್ಲಿದೆ ಸರ್? ಅವರಿಬ್ಬರು ಹೊಂದಾಣಿಕೆಯಲ್ಲಿ ಇರೋದ್ರಿಂದನೇ 136 ಸೀಟ್ ಬಂದಿದ್ದು. ಅವರಿಬ್ಬರು ಹೊಂದಾಣಿಕೆಯಲ್ಲಿ ಇದ್ದಿದ್ದರಿಂದನೇ 9 ಸೀಟು ನಾವು ತಗೊಂಡ್ವಿ MP ಚುನಾವಣೆಯಲ್ಲಿ ಗೆದ್ದಿರುವಂಥದ್ದು. ಅವರಿಬ್ಬರು ಒಟ್ಟಿಗೆ ಎಲ್ಲ ಪತ್ರಿಕಾಗೋಷ್ಠಿನಲ್ಲಿ ಎಲ್ಲ ಕಾರ್ಯಕ್ರಮಗಳಲ್ಲಿ ಒಟ್ಟಿಗೆ ಇರ್ತಾರಲ್ಲ ಸರ್. BJPಯವರು ಇದನ್ನು ಸೃಷ್ಟಿ ಮಾಡಿ ದೊಡ್ಡ ಮಟ್ಟದ ಲಾಭ ಪಡೆಯುವಂಥದ್ದಕ್ಕೆ ಭಾಳ ಪ್ರಯತ್ನ ಆಯಿತು. ಬಟ್ ಅದೆಲ್ಲ ವರ್ಕ್ ಆಗಲಿಲ್ಲ ಅವ್ರಿಗೆ. BJP is totally failed party. ದಿನನಿತ್ಯ ಆರ್ ಅಶೋಕ್ ಅನ್ನೋರು ವಿರೋಧ ಪಕ್ಷ ನಾಯಕರು ಮತ್ತು ವಿಜಯೇಂದ್ರ ಇವರಿಬ್ಬರೂ ಬರೀ ಸುಳ್ಳು ಹೇಳುವಂಥದ್ದು ಬಿಟ್ಟರೆ ಬೇರೆ ಏನಿದೆ ಸ್ವಾಮಿ? ಏನಾದರೂ ಯೋಜನೆಗಳನ್ನು ಕೇಂದ್ರ ತಂದು ಇಂಥ ಯೋಜನೆಗಳನ್ನು ಕೊಟ್ಟಿದ್ದೀವಿ ಅಂತ ಹೇಳುವಂಥ ಕೆಲಸವನ್ನು ಮಾಡಿದರೆ ತೋರಿಸಿ. ಭಾವನಾತ್ಮಕ ವಿಚಾರಗಳನ್ನು ಮುನ್ನೆಲೆ ತಗೊಂಬಂದು ಜನಗಳನ್ನು ದಿಕ್ಕು ತಪ್ಪಿಸುವಂಥದ್ದು ಬಿಟ್ಟರೆ, ಕನ್ಫ್ಯೂಷನ್ ಮಾಡುವಂಥದ್ದು ಬಿಟ್ಟರೆ ಬೇರೆ ಏನೂ ಇಲ್ಲ ಅವ್ರ ಮುಂದೆ. ದೇಶದಲ್ಲಿ ಏನಾಯಿತು ನಿಮ್ಮ ನರೇಂದ್ರ ಮೋದಿಯವ್ರ ಕತೆ? ಇನ್ನೂ 40ಕ್ಕೆ ಬಂತಲ್ಲ, 400 ಅಂತ ಹೇಳ್ಕೊಂಡು ಕೂತ್ಕೊಂಡು 400 plus 400 plus or minus 17 ಅಂತ ಹಾಕೊಂಡು ಕೂತ್ಕೊಂಡಿದ್ರಲ್ಲ, ಏನಾಯಿತು? ಈಗ ಏನು ಮಾಡ್ತಾಯಿದ್ದೀರಿ? ನಿಮ್ಮ ಕಾರ್ಯಕ್ರಮ ಏನು? ಬರೀ ಸುಳ್ಳು ಹೇಳೋದೇ ನಿಮ್ಮದು. ಕೆಲವು ಸರ್ವೆಗಳನ್ನು ಮುಂದಕ್ಕೆ ತಗೊಂಬಂದುಬಿಟ್ಟು ಅದನ್ನೇ ಪ್ರಚಾರ ಮಾಡಿ ಜನಗಳನ್ನ ದಿಕ್ಕು ತಪ್ಪಿಸುವಂಥ ಕೆಲಸವನ್ನು ಮಾಡಿದ್ರಿ. ಅದು ಏನಾಯಿತು ಹೇಳಿ ದಯಮಾಡಿ. ಇನ್ನೂ 40 ಮೇಲೆ ಬರಲಿಲ್ವಲ್ಲ ನೀವು, ಇನ್ನೂ 40 ಬಂದಿಲ್ವಲ್ಲ, ಇನ್ನೂ 43 ಬಂದಿದ್ದೀವಲ್ಲ ನಾವು. ಇಂಡಿಯಾ ಒಕ್ಕೂಟದ ಸರ್ಕಾರ ನಾವು ಭಾಳ ಪ್ರಬಲವಾಗಿ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡ್ತೀವಿ ಕೇಂದ್ರದಲ್ಲೂ ಕೂಡ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.